ವಿಜಯನಗರದ ಕಾಲದಲ್ಲಿ ವಿರೂಪಾಕ್ಷ ದೇವಾಲಯದ ಒಳಗಡೆಯಲ್ಲಿ ಹಂಪಿಯಲ್ಲಿ ಈ ಭುವನೇಶ್ವರಿ ದೇವಿಯ ಒಂದು ಮೂರ್ತಿ ಇದೆ ಅಂತೆ. ಬಟ್ ಅದಕ್ಕೆ ದಿನವೂ ಅಲ್ಲಿ ಪೂಜೆ ಸಲ್ಲುವುದಿಲ್ಲ, ಪೂಜೆ ಸಲ್ಲುವುದು ಇಲ್ಲಿ ಮಾತ್ರ. ಇದೊಂದು ವಿಶೇಷ. ಹಾಗೆ ನಮ್ಮ ಚಾಲುಕ್ಯರು ಬರ್ತಾರೆ ಕದಂಬರ ನಂತರ. ಒಂದು ವಿಪರ್ಯಾಸ ನಿಮಗೆ ನಾನು ಹೇಳ್ತಾ ಇದ್ದೇನೆ, ಏನು ಅಂತ ಹೇಳಿದ್ರೆ, ಇಮ್ಮಡಿ ಪುಲಕೇಶಿ ಅವನು ಚಾಲುಕ್ಯ ವಂಶ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದವನು. ಆ ಚಾಲುಕ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದವನು, ಅವನ ಒಂದು ಮೂರ್ತಿಯನ್ನ ಇಂದಿಗೂ ಸಹ ಬೆಳಗಾವಿನಲ್ಲಿ ಅದಕ್ಕೆ ಕವರ್ ಹಾಕಿ ಮುಚ್ಚಿಟ್ಟಿದಾರಂತೆ. ಅದನ್ನು ಮುಚ್ಚಿದ್ದಾರೆ, ಯಾರಿಗೂ ಕಾಣಬಾರದು ಅನ್ನೋ ಕಾರಣಕ್ಕೆ. ಅದೇ ನೀವು ವಿಶಾಖಪಟ್ಟಣಕ್ಕೆ ಹೋಗಿ 2025 ಆಗಸ್ಟ್ 15ರಂದು ನಮ್ಮ ಸ್ವಾತಂತ್ರ್ಯ ದಿನದಂದು ನರೇಂದ್ರ ಮೋದಿ ಅವರು ಅಲ್ಲಿಗೆ ಹೋಗಿದ್ರು. ವಿಶಾಖಪಟ್ಟಣದಲ್ಲಿ ಅಲ್ಲಿ ಒಂದು ಇಮ್ಮಡಿ ಪುಲಕೇಶಿ ಮೂರ್ತಿ ಇದೆ ಮಕ್ಕಳು. ನಿಮ್ಗೆ ಹೆಚ್ಚಿನವರಿಗೆ ಗೊತ್ತಿಲ್ಲ, ಸೋಜಿಗ ಅಂತ ಅನಿಸ್ಬೋದು. ಇಮ್ಮಡಿ ಪುಲಕೇಶಿಯ ಒಂದು ಮೂರ್ತಿಯನ್ನ ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಎಲ್ಲಿ? ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿ. ನಮ್ಗೆ ಯಾಕೆ ನಮ್ಮ ನಮ್ಮ ಒಬ್ಬ ರಾಜನ ಹೆಸರು, ಅವನ ಅವನ ಸಾಧನೆ ನಮ್ಗೆ ಮರ್ತೋಯ್ತಾ? ಅವನ ಮೂರ್ತಿ ಇವತ್ತಿಗೂ ಇದೆ. ಅವ್ರು ಹೇಳಿದ್ರಂತೆ ಅಲ್ಲಿ ಯಾರೋ ಕೇಳಿದಾಗ, ಅದ್ಯಾಕೆ ನೀವು ಇಮ್ಮಡಿ ಪುಲಕೇಶಿ ಮೂರ್ತಿಯನ್ನ ಅಲ್ಲಿ ಸ್ಥಾಪನೆ ಮಾಡಿದ್ದೀರಿ ಅಂತ, ಎಲ್ಲಿ? ವಿಶಾಖಪಟ್ಟಣದಲ್ಲಿ. ಅವಾಗ ಅಲ್ಲಿ ಒಬ್ಬರು ಹೇಳಿದ, ನೀವು ಮರ್ತಿದ್ದೀರಿ, ನಾವು ಮರೀಲಿಲ್ಲ. ಒಂದ್ ದೊಡ್ಡ ಒಂದು ನೌಕಾ ಪಡೆಯನ್ನು ಕಟ್ಟಿದ ಅವನು ಇಮ್ಮಡಿ ಪುಲಕೇಶಿ. ನಿಮ್ಮ ಉತ್ತರ ಕರ್ನಾಟಕದ ಬಾದಾಮಿಗೆ ಸೇರಿದಂತ ಅಲ್ಲಿ ಪ್ರದೇಶದಲ್ಲಿ ರಾಜ್ಯ ಕಟ್ಟಿದ, ಕನ್ನಡ ಸಾಮ್ರಾಜ್ಯ ಕಟ್ತಾನ ಅವನು. ಅವನು ಬಿಡಿ. ಆ ನಂತರದಲ್ಲಿ ರಾಷ್ಟ್ರಕೂಟರು ಬರ್ತಾರೆ. ಆ ರಾಷ್ಟ್ರಕೂಟರ ಕೆಲವು ಶಾಸನಗಳು ಇವತ್ತಿಗೆ ಸಹ ಮಧ್ಯಪ್ರದೇಶದಲ್ಲಿದೆ, ಕನ್ನಡ ಭಾಷೆಯ ಶಾಸನಗಳು. ಯಾಕೆ ಅಲ್ಲಿಯವರೆಗೆ ವಿಸ್ತಾರ ಇದ್ದ ಕಾರಣ ಅದು ಕನ್ನಡ ಭಾಷೆಯ ಶಾಸನಗಳಲ್ಲಿ ಸಿಕ್ಕಿದ್ದು. ಇವತ್ತಿಗೂ ನೀವು ಎಲ್ಲಿ ಹೋಗಿ, ದಕ್ಷಿಣ ಭಾರತಕ್ಕೆ ಹೋಗಿ, ಹೆಚ್ಚಿನ ಎಲ್ಲ ಶಾಸನಗಳು ಸಿಕ್ಕಿರುವುದು ಕನ್ನಡ ಭಾಷೆಯಲ್ಲಿ. ಅದರಲ್ಲಿ ತಮಿಳು ನೆಕ್ಸ್ಟ್ ನಂತರದಲ್ಲಿ ಬರ್ತದೆ. ಹಾಗೆ ಅಂತಹ ಅತ್ಯಂತ ಪ್ರಾಚೀನ ಭಾಷೆಯನ್ನ ನಾವು ಬೇರೆ ಬೇರೆ ರೀತಿಯಲ್ಲಿ ಬಳಸ್ತಾ ಇದ್ದೇವೆ ಮಕ್ಕಳು, ಇಲ್ಲ ಅಂತ ಹೇಳಿ ಅಲ್ಲ. ಅಲ್ಲಿ ನಮ್ಮ ದಕ್ಷಿಣ ಕನ್ನಡ, ಉಡುಪಿಯಲ್ಲಿ ಒಂದು ರೀತಿಯಲ್ಲಿ ಆ ಭಾಷೆಯನ್ನ ಆಡ್ತೇವೆ. ಉತ್ತರ ಕರ್ನಾಟಕ ಹೋದ್ರೆ ಅಲ್ಲೇ ರೀತಿಯಲ್ಲಿ ಆಚರಿಸ್ತಾ ಇದ್ದೇವೆ, ಆಡು ಭಾಷೆ ರೀತಿಯಲ್ಲಿ ಆಚರಿಸ್ತಾ ಇದ್ದೇವೆ. ಬಟ್ ಅದು ಎಲ್ಲದಕ್ಕೂ ಸಹ ಒಂದು ಲಿಪಿ ಇದೆ. ಆ ಲಿಪಿಯನ್ನು ನಾವು ಮರಿಬಾರ್ದು, ನಮ್ಮ ಭಾಷೆಯನ್ನು ಖಂಡಿತವಾಗಿ ಮರಿಬಾರ್ದು. ಕನ್ನಡವನ್ನು ಬಳಸಿ, ಕನ್ನಡವನ್ನು ಉಳಿಸಿ. ಒಂದೇ ದಿನ ನಾನು ಹೇಳಿದ್ದಾನೆ ನಿತ್ಯ ಅದೇನಾಗ್ಬೇಕು, ಒಂದೇ ದಿನ ರಾಜ್ಯೋತ್ಸವದಿಂದ ಮಾತ್ರ ಆಚರಣೆಗೊಂಡು ಅದು ಮುಗಿಬಾರ್ದು, ನಿತ್ಯೋತ್ಸವ ಆಗ್ಬೇಕು ಅಂತೇಳಿ ಯಾವತ್ತು ನಿಸಾರ್ ಅಹಮದ್ ಹೇಳ್ತಾ ಇದ್ರು. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗುವ. ನಮ್ಗೆಲ್ಲದೂ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ವಸರಿಸಿಗಳ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿಯೆ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ.
ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ವಿದ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪರ ಕುವಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಡಿದ ನಾಡೇ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ.